ನಮಸ್ಕಾರ, N K Bharat News twenty four into seven. ನನ್ನ ಹೆಸರು ರಮಣಪ್ಪ. ಇದೀಗ ನಾವು ಗವಿಘಟ್ಟ ಮೇಲೆ ಇದ್ದೀವಿ. ನಿನ್ನೆ ನಾವು ನಮ್ಮ ನ್ಯೂಸ್ ಚಾನಲ್ನಿಂದ ಅನೌನ್ಸ್ ಮಾಡಿದಂಥ ರೀತಿಯಲ್ಲಿ ಸ್ವಾಮೀಜಿಗಳು ಆಗಮಿಸಿದ್ದಾರೆ. ಸ್ವಾಮಿಗಳು ಕೋಲಾರ ಹತ್ತಿರ ಹತ್ರ ಆಗಮಿಸಿದ್ದು, ಅವರು ಸರಿಯಾದ ಗಡಿ ಅಂದರೆ ಒಳ್ಳೆ ಕಾಲಮಾನವನ್ನು ಸೂಚನೆ ಮಾಡಿಕೊಂಡು ಹನ್ನೆರಡು ಹನ್ನೆರಡು ಗಂಟೆ ಹದಿನೈದು ನಿಮಿಷಕ್ಕೆ ಈ ಒಂದು ಗವಿಘಟ್ಟಗೆ ಆಗಮಿಸಿದ ಆಗಮಿಸಲಿದ್ದಾರೆ. ನವನಾಥ ಸಿದ್ಧಿ ಸ್ವಾಮೀಜಿ ಸ್ವಾಮೀಜಿಯವರು, ಬಾಬಾ ಸ್ವಾಮೀಜಿಯವರು ಈ ಈಗಾಗಲೇ ಬೆಂಗಳೂರಿನಿಂದ ಹೊರಟು ಕೋಲಾರ ತನಕ ಬಂದಿದ್ದಾರೆ. ಹನ್ನೆರಡು ಗಂಟೆ ಹದಿನೈದು ನಿಮಿಷಕ್ಕೆ ಈ ಒಂದು ಬೆಟ್ಟದ ಮೇಲಕ್ಕೆ, ಗವಿಘಟ್ಟ ಬೆಟ್ಟದ ಮೇಲಕ್ಕೆ ಆಗಮಿಸಲಿದ್ದಾರೆ. ನಿನ್ನೆ ನಾವೆಲ್ಲ ತಿಳಿಸಿದಂಥ ರೀತಿಯಲ್ಲಿ ಆ ಸ್ವಾಮೀಜಿ ದರ್ಶನ ಮಾಡಿಕೊಳ್ಳುವಂತಹ ಭಕ್ತರು, ಪಾದಸೇವೆ ಮಾಡುವಂತಹ ಭಕ್ತರು, ದೇವರ ದರ್ಶನ ಮಾಡಿಕೊಳ್ಳುವಂತಹ ಭಕ್ತರು ಗವಿಘಟ್ಟ ಜಾಗಕ್ಕೆ ಬಂದು ಅವರ ಪಾದಸೇವೆಯನ್ನು ಮಾಡಿ ಅವರ ಆಶೀರ್ವಾದನ ಪಡ್ಕೊಳ್ಳೋದಕ್ಕೆ ಇದೀಗ ನಾವು ಅನೌನ್ಸ್ ಮಾಡ್ತಾ ಇದ್ದೀವಿ. ಈ ಈಗ ನೋಡಿದಂಥ ಭಕ್ತರು ಭಕ್ತರು ಕೂಡ ಈಗ ಕೂಡ ರೆಡಿಯಾಗಿ ಬಂದು ಸ್ವಾಮೀಜಿಗ ಸ್ವಾಮೀಜಿಗಳ ಆಶೀರ್ವಾದ ಕೃಪೆಗೆ ಪಾತ್ರರಾಗ್ಬೋದು. ಬೇಗ ಬನ್ನಿ. ಮತ್ತು ಅವರು ಇಲ್ಲಿ ಇರೋದಿಲ್ಲ, ಯಾರಾದರೂ ಕರೆದ್ರೆ ಮನೆಗೆ ಹೋಗ್ಬಿಟ್ಟು ಪಾದಪೂಜೆಯನ್ನು ಸ್ವೀಕರಿಸಿಕೊಂಡು ಮತ್ತೆ ಕೋಲಾರ್ಗೆ ಹೋಗ್ಲಿದ್ದಾರೆ. ಕೋಲಾರ್ನಲ್ಲಿ ಓಂ ಶಕ್ತಿ ಚಲಪತಿ ಮತ್ತು ಸಿ ಎಮ್ ಆರ್ ಸಾಹೇಬ್ರವರ ಮನೆಗೆ ಭೇಟಿ ಕೊಟ್ಟು ಅವ್ರಿಗೆ ಆಶೀರ್ವಾದವನ್ನು ನೀಡಿ ಮತ್ತು ಮುಂದೆ ಅವರು ಬೆಂಗಳೂರು ಕಡೆಗೆ ತೆರಳಿದ್ದಾರೆ. ಹಾಗಾಗಿ ಮತ್ತೆ ಇಂಥ ಅವಕಾಶವನ್ನು, ನಮ್ಮ ಶ್ರೀನಿವಾಸಪುರಕ್ಕೆ ಬಂದಿರುವಂಥ ಇಂಥ ಅವಕಾಶವನ್ನು ಮಿಸ್ ಮಾಡಿಕೊಳ್ಳದೆ ಎಲ್ಲರೂ ಬಂದು ಭಾಗವಹಿಸಿ. ನಾವು ಹೋಗಿ ನೋಡಬೇಕಾದ್ರೆ ಎಲ್ಲೋ ಇರ್ತಾರೆ ಅವರು, ಅವರೆಲ್ಲೋ ಕಾರವಾರನೋ ಮತ್ತು ಮತ್ತೊಂದು ಕಡೆನೋ ಎಲ್ಲೋ ಕರ್ನಾಟಕದ ಉತ್ತರ ಭಾಗದಲ್ಲಿ ಇರ್ತಾರೆ. ಅವರು ಕುಂಭಮೇಳದಲ್ಲಿ ಒಬ್ಬರು ಮೇಡಮ್ನವ್ರಿಗೆ ಪರಿಚಯ ಆಗಿ ಅವರ ದಯೆಯಿಂದ ನಮ್ಮ ತಾಲೂಕು ಬರ್ತಾ ಇದ್ದಾರೆ. ನಾವು ಅಲ್ಲೆಲ್ಲ ಹೋಗಿ ನೋಡೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ನಮ್ಮೂರಿಗೆ ಬಂದಾಗ ನಾವು ಅವರ ದರ್ಶನವನ್ನು ಪಡೆಯೋಣ. ಸ್ವಾಮೀಜಿಗಳು ಅಂದರೆ ಸ್ವಾಮೀಜಿಗಳೇ, ಅವರಲ್ಲಿ ಅಪಾರವಾದ ಶಕ್ತಿ ಇರುತ್ತೆ. ಆ ಶಕ್ತಿಯನ್ನು ಅವರು ಯಾರು ಕೊಡಬೇಕು, ಯಾರು ಭಕ್ತರು ಅವರನ್ನು ಸೇವಿಸ್ತಾರೋ ಆ ಭಕ್ತರಿಗೆ ದಾರ ಎಳೆದು ಕೊಡಬೇಕಾಗುತ್ತೆ. ನಾವು ಅವರ ಅವರು ಯಾರು, ಅವರು ಹೇಗೆ, ಅವ್ರಿಗೇನು ಶಕ್ತಿ ಇದೆ ಅದೆಲ್ಲ ನಾವು ಮಾತಾಡಬಾರ್ದು. ನಾವು ನಮ್ಮ ಭಕ್ತಿಯನ್ನು ಅರ್ಪಣೆ ಮಾಡಿ ಅವರ ಅಘೋರಿ ಸ್ವಾಮೀಜಿಗಳು ಅಂತ ಹೇಳಿದ್ರೆ ಶಿವನ ಸ್ವರೂಪದಲ್ಲಿರುವಂಥ ಸ್ವಾಮೀಜಿಗಳು ಅಂತ ಹೇಳ್ಬಿಟ್ಟು ನಾವಾದರೂ ನಂಬಿಕೊಂಡು ಅವರನ್ನು ನಾವು ಅವರ ಆಶೀರ್ವಾದಕ್ಕೆ ಪಾತ್ರರಾದರೆ ನಿಜವಾಗ್ಲೂ ಸತ್ಯವಾಗ್ಲೂ ನಮಗೆ ಒಳ್ಳೆಯದಾಗ್ರಲ್ಲಿ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಹಾಗಾಗಿ ಭಕ್ತರು ಬೇಗ ಬಂದು ಈ ಸ್ವಾಮೀಜಿಗಳ ದರ್ಶನವನ್ನು ಪಡ್ಕೋಬೇಕೆಂದು ಈ ಮೂಲಕ N K Bharat News twenty four into ಸೆವೆನ್ನಿಂದ ನಾವು ಅನೌನ್ಸ್ ಮಾಡ್ತಾ ಇದ್ದೀವಿ. ಈಗಾಗಲೇ ಬುಲೆಟ್ ವೆಂಕಟರೆಡ್ಡಿ ಅವರು, ನಾಗಣ್ಣರವರು ಮತ್ತು ಬೇರೆ ಬೇರೆ ಪ್ರಮುಖರೆಲ್ಲ ಈ ಒಂದು ದೇವಸ್ಥಾನದ ಹತ್ರ ಸೇರಿದ್ದಾರೆ. ಅವರು ಬರಲಿದ್ದಾರೆ. ಈ ಎಲ್ಲ ಸಿದ್ಧತೆಗಳು ನಡೀತಾ ಇದೆ. ಎಲ್ಲರೂ ಕೂಡ ಬರಬೇಕು ಅಂತ ಈ ಮೂಲಕ ನಾವು ಕೋರ್ತಾ ಇದ್ದೀವಿ. ಜೈ ಹಿಂದ್.